Hi, good evening everyone. ಎಲ್ರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಒಂದು ತರಗತಿಯಲ್ಲಿ ರಾಷ್ಟ್ರೀಯತೆ ಅಂದರೆ ನ್ಯಾಷನಲಿಸಮ್ ಅಂತೇಳಿ. ಎಸ್, ನ್ಯಾಷನಲಿಸಮ್ಗೆ ಸಂಬಂಧಪಟ್ಟಂತೆ ಇವತ್ತಿನ ತರಗತಿಯನ್ನು ಒಂದು 10 ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇ ಪ್ರಶ್ನೆ ನೀವೆಲ್ಲರೂ ನೋಡ್ತಾ ಇದ್ದೀರಾ, ರಾಷ್ಟ್ರೀಯತೆ ಅಂದ್ರೇನು? ಭಾಳ ಪ್ರಮುಖವಾದಂಥ ಪ್ರಶ್ನೆ. What is nationalism? ರಾಷ್ಟ್ರೀಯತೆ ಅಂದರೆ ಏನು? ಅಂತಾರಾಷ್ಟ್ರೀಯ ಸಂಬಂಧಗಳು, ರಾಷ್ಟ್ರದ ಬಗ್ಗೆ ಪ್ರೀತಿ ಮತ್ತು ನಿಷ್ಠೆ, ರಾಜಕೀಯ ಪಕ್ಷಗಳು, ವೈಯಕ್ತಿಕ ಸ್ವಾರ್ಥ. ಇದರಲ್ಲಿ ಯಾವುದು ರಾಷ್ಟ್ರೀಯತೆ ಅಂದರೆ? ಎಸ್, ಸರಿಯಾದ ಉತ್ತರ ರಾಷ್ಟ್ರದ ಬಗ್ಗೆ ಏನಿರ್ಬೇಕಂತ ಹೇಳಿದ್ರೆ ಪ್ರೀತಿ ಮತ್ತು ನಿಷ್ಠೆ ಇರಬೇಕು. ರಾಷ್ಟ್ರದ ಬಗ್ಗೆ ಪ್ರೀತಿ ಮತ್ತು ನಿಷ್ಠೆ ಇದ್ದರೆ ಅದುವೇ ರಾಷ್ಟ್ರೀಯತೆ, ಅದುವೇ ನ್ಯಾಷನಲಿಸಮ್ ಅಂತೇಳಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಎರಡನೇ ಪ್ರಶ್ನೆ ಈ ಒಂದು ಅವಧಿಯಲ್ಲಿ, ಭಾರತದಲ್ಲಿ ರಾಷ್ಟ್ರೀಯತೆ ಬೆಳೆಸಿದ ಪ್ರಮುಖ ಮುಖಂಡರು ಯಾರು ಅಂತೇಳಿ. ಹಲವಾರು ಮುಖಂಡರಿದ್ದಾರೆ, ಇಲ್ಲಿ ಪ್ರಮುಖ ಅಂತೇಳಿ ಕೇಳಿದ್ದಾರೆ ಅವರು. ಪ್ರಮುಖ ಮುಖಂಡರು ಯಾರು? ಚಾಣಕ್ಯ, ಮಹಾತ್ಮ ಗಾಂಧಿ, ಅಶೋಕ ಚಕ್ರವರ್ತಿ, ಬಾಬರ್. ಯಾರು ಪ್ರಮುಖವಾದಂಥ ರಾಷ್ಟ್ರೀಯತೆಯನ್ನು ಬೆಳೆಸಿದಂಥ ಪ್ರಮುಖ ಮುಖಂಡ ಯಾರು ಅಥವಾ ಪ್ರಮುಖ ಮುಖಂಡರು ಯಾರು? ಹಲವಾರು ಮುಖಂಡರುಗಳಲ್ಲಿ ಪ್ರಮುಖವಾದಂಥ ಒಂದು ಪಾತ್ರ ಯಾರ್ದಿತ್ತು ಅಂತೇಳಿ ರಾಷ್ಟ್ರೀಯತೆ ಬಗ್ಗೆ. ಎಸ್, ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿಯವರು ಪ್ರಮುಖವಾದಂಥ ರಾಷ್ಟ್ರೀಯ ಮುಖಂಡರು ಆಗಿರ್ತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಮೂರನೇ ಪ್ರಶ್ನೆ, ರಾಷ್ಟ್ರೀಯತೆಯ ಮುಖ್ಯ ಅಂಶವೇನು? ಧರ್ಮ ಪರಿಪಾಲನೆ ಮಾಡಿದ ರಾಷ್ಟ್ರೀಯತೆ ಆಗುತ್ತಾ? ಭಾಷೆಯ ಬಗ್ಗೆ ಪ್ರೀತಿ ಪ್ರೇಮ ಇಟ್ಕೊಂಡ್ರೆ ರಾಷ್ಟ್ರೀಯತೆ ಆಗುತ್ತಾ? ಯಾವುದು? ರಾಷ್ಟ್ರದ ಏಕತೆ ಮತ್ತು ಅಖಂಡತೆ, ವಿದೇಶಿ ಸಂಬಂಧಗಳು, ವಿದೇಶಿ ಬೇರೆ ದೇಶಗಳೊಂದಿಗೆ ಸಂಬಂಧ ಇಟ್ಕೊಂಡ್ರೆ ಅದು ರಾಷ್ಟ್ರೀಯತೆ ಆಗುತ್ತಾ? ಹಾಗಾದರೆ ಯಾವುದು ರಾಷ್ಟ್ರೀಯತೆಯ ಪ್ರಮುಖ ಅಥವಾ ಮುಖ್ಯವಾದ ಅಂಶ ಯಾವುದು ಅಂತ ಕೇಳಿದ ಪ್ರಶ್ನೆ. ರಾಷ್ಟ್ರದ ಏಕತೆ ಮತ್ತು ಅಖಂಡತೆ ಇದೆ ನೋಡ್ರಿ, ಆಪ್ಷನ್ ಸಿ, ರಾಷ್ಟ್ರದ ಏಕತೆ ಮತ್ತು ಅಖಂಡತೆಯನ್ನು ಬೆಳೆಸಿಕೊಂಡ್ರೆ ಅದುವೇ ರಾಷ್ಟ್ರೀಯತೆ, ಅದುವೇ ನ್ಯಾಷನಲಿಸಮ್ ಅಂತೇಳಿ. ಮುಂದಿನ ಪ್ರಶ್ನೆಗೆ ಹೋಗೋಣ.
ನಾಲ್ಕನೇ ಪ್ರಶ್ನೆ ಇವತ್ತಿನ ತರಗತಿಯಲ್ಲಿ, ಎಸ್, ಜೈ ಹಿಂದ್ ಎಂದು ಕೊನೆಗೊಳಿಸಿದ ನಾಯಕ ಯಾರು? ಅದ್ಭುತವಾದಂಥ ಪ್ರಶ್ನೆ. ಜೈ ಹಿಂದ್ ಅಂತೇಳಿ ಕೊನೆಗೊಳಿಸಿ ಅಥವಾ ಜೈ ಹಿಂದ್ ಎಂದು ಹೇಳಿದವರು ಯಾರು? ಜೈ ಹಿಂದ್ ಎಂದು ಹೇಳಿದ ರಾಷ್ಟ್ರೀಯ ನಾಯಕ ಯಾರು? ಪಂಡಿತ್ ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಡಾಕ್ಟರ್ BR Ambedkar. ಯಾರು? ಸರಿಯಾದಂಥ ಉತ್ತರ ಯಾವುದು? ಸರಿಯಾದಂಥ ಉತ್ತರ ಜೈ ಹಿಂದ್ ಅಂತ ಹೇಳಿದವರು ಸುಭಾಷ್ ಚಂದ್ರ ಬೋಸ್. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಸುಭಾಷ್ ಚಂದ್ರ ಬೋಸ್ರವರು ಜೈ ಹಿಂದ್ ಅಂತೇಳಿ ಹೇಳಿದಂಥ ರಾಷ್ಟ್ರೀಯ ನಾಯಕ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ ಇವತ್ತಿನ ಅವಧಿಯಲ್ಲಿ, ರಾಷ್ಟ್ರೀಯತೆಯನ್ನು ಅಥವಾ ರಾಷ್ಟ್ರೀಯತೆಯನ್ನು ಬಲಪಡಿಸಲು ಸಹಾಯ ಮಾಡುವ ವಿದ್ಯಮಾನ ಯಾವುದು ಅಂತ ಕೇಳಿದ್ದಾರೆ. ನಾವು ರಾಷ್ಟ್ರೀಯತೆಯನ್ನು ಬೆಳೆಸಬೇಕಂತ ಹೇಳಿದ್ರೆ ನಮಗೆ ಸಹಾಯಕವಾದಂಥ ಪ್ರಮುಖ ಅಂಶ ಯಾವುದು, ಪ್ರಮುಖವಾದಂಥ ವಿದ್ಯಮಾನ ಯಾವುದು? ಆರ್ಥಿಕ ಬಿಕ್ಕಟ್ಟು, ಪ್ರಾದೇಶಿಕ ಭಿನ್ನತೆ, ಶಿಕ್ಷಣ ಮತ್ತು ಸಂವಹನ, ವ್ಯಾಪಾರ. ಯಾವುದು? ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಶಿಕ್ಷಣ ಮತ್ತು ಸಂವಹನದ ಮುಖಾಂತರ ನಾವೇನು ಮಾಡ್ಬೋದು? ರಾಷ್ಟ್ರೀಯತೆಯನ್ನು ಬಲಪಡಿಸಬಹುದು. ಹಾಗಾಗಿ ಆಪ್ಷನ್ ಸಿ ಶಿಕ್ಷಣ ಮತ್ತು ಸಂವಹನ ಎಂಬತಕ್ಕಂಥ ಆಪ್ಷನ್ ಆಯ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಆರನೇ ಪ್ರಶ್ನೆ. ಎಸ್ ನೋಡಿ, ಭಾರತದ ರಾಷ್ಟ್ರೀಯ ಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಸಾಮಾನ್ಯವಾಗಿ ಯಾವುದು? ಎರಡಿದೆ, ಮೂರಿದೆ, ನಾಲ್ಕು ಮತ್ತು ಐದು. ಮೂರು ಬಣ್ಣ ಇರ್ತದೆ, ಕೇಸರಿ, ಬಿಳಿ, ಹಸಿರು ಎಂದು ನಮ್ಮ ಭಾರತ ದೇಶದ ರಾಷ್ಟ್ರೀಯ ಧ್ವಜದಲ್ಲಿ ಇರ್ತಕ್ಕಂಥ ಮೂರು ಬಣ್ಣಗಳು. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ರಾಷ್ಟ್ರಗೀತೆಯ ರಚನೆಕಾರ ಯಾರು ಅಥವಾ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? Rabindranath Tagore, Mahatma Gandhi, doctor BR Ambedkar, Jawaharlal Nehru. ರಾಷ್ಟ್ರಗೀತೆಯನ್ನು ಬರೆದವರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಎ ರವೀಂದ್ರನಾಥ್ ಟಾಗೋರ್ ಅವರು ರಾಷ್ಟ್ರಗೀತೆಯನ್ನು ರಚನೆ ಮಾಡಿದಂಥವರು. ಹಾಗಾಗಿ ಆಯ್ಕೆ 1 ಎ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್ ನೋಡ್ರಿ, ಮುಂದಿನ ಪ್ರಶ್ನೆ ಏನಿದೆ? ರಾಷ್ಟ್ರದ ಬಗ್ಗೆ ಪ್ರೀತಿ ಹೊಂದಿರುವ ವ್ಯಕ್ತಿಯನ್ನು ಏನೆಂದು ಕರೆಯಲಾಗುತ್ತದೆ?
ರಾಜಕಾರಣಿಯು ರಾಜಕಾರಣಿ ಅಂತ ಕರಿತೀವಾ ರಾಷ್ಟ್ರದ ಬಗ್ಗೆ ಪ್ರೀತಿ ಹೊಂದಿರುವ ವ್ಯಕ್ತಿಯನ್ನ? ಇಲ್ಲ ಸ್ವಾತಂತ್ರ್ಯ ಹೋರಾಟಗಾರ ಅಂತೇಳಿ ಕರೀತಾರ, ಅಥವಾ ರಾಷ್ಟ್ರವಾದಿ ಅಂತೇಳಿ ಕರೀತಾರ, ಅಥವಾ ವಿದೇಶಿಗ ಅಥವಾ ವಿದೇಶಿ ಅಂತೇಳಿ ಕರೀತಾರ? ಸರಿಯಾದಂಥ ಉತ್ತರ, ರಾಷ್ಟ್ರದ ಬಗ್ಗೆ ಪ್ರೀತಿಯನ್ನು ಹೊಂದಿರುವಂಥ ವ್ಯಕ್ತಿಯನ್ನು ನಾವು ರಾಷ್ಟ್ರವಾದಿ ಅಂತೇಳಿ ಕರೀತಾರೆ. ರಾಷ್ಟ್ರವಾದಿ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂಬತ್ತನೇ ಪ್ರಶ್ನೆ ಇವತ್ತಿನ ಅವಧಿಯಲ್ಲಿ, ಭಾರತದ ರಾಷ್ಟ್ರೀಯ ಚಿಹ್ನೆ ಯಾವುದು? ಅಶೋಕ ಚಕ್ರ, ತ್ರಿರಂಗ ಧ್ವಜ, ಸಿಂಹದ ಸಿಲ್ಮುಕ್ತಿ, ಗಾಂಧೀಜಿ ಪಟ. ಎಸ್, ನಮಗೆಲ್ರಿಗೂ ಕೂಡ ಸಾಮಾನ್ಯವಾಗಿ ಗೊತ್ತಿದೆ, ಮೂರು ಮುಖದ ಸಿಂಹ. ಭಾರತ ರಾಷ್ಟ್ರೀಯ ಚಿಹ್ನೆ ಯಾವುದಂತ ಹೇಳಿದ್ರೆ ಮೂರು ಮುಖದ ಸಿಂಹ ಅಥವಾ ಸಿಂಹದ ಸಿಲ್ಮುಕ್ತಿ ಎನ್ನುವಂಥ. ಇಲ್ಲಿ ಆ ಮೂರು ಮುಖದ ಸಿಂಹ ಕೊಟ್ಟಿಲ್ಲ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಸಿಂಹದ ಸಿಲ್ಮುಕ್ತಿ ಅಂತ ಅದು ಹೇಳಿದ್ರು ಕೂಡ ಸರಿ, ಇಲ್ಲ ಮೂರು ಮುಖದ ಸಿಂಹ ಅಂತ ಹೇಳಿದ್ರು ಕೂಡ ಸರಿಯಾದಂಥ ಉತ್ತರ, ಭಾರತ ರಾಷ್ಟ್ರೀಯ ಚಿಹ್ನೆ. ಕೊನೆಯ ಪ್ರಶ್ನೆ ಇವತ್ತಿನ ಅವಧಿಯಲ್ಲಿ ನೋಡ್ರಿ, ರಾಷ್ಟ್ರೀಯತೆಯ ವಿರುದ್ಧದ ಅಂಶ ಯಾವುದು? ಐಕ್ಯತೆ ರಾಷ್ಟ್ರೀಯ ವಿರುದ್ಧ ಸಾಧ್ಯನಾ? ನೋ. ಸಹಭಾವನೆ ಇದು ರಾಷ್ಟ್ರೀಯತೆಯ ವಿರುದ್ಧದ ಅಂಶನಾ? ನೋ. ಪ್ರಾದೇಶಿಕತಾವಾದ, ದೇಶಭಕ್ತಿ. ಆಯ್ಕೆ ಇಲ್ಲಿ ಸಿ ಏನಿದೆ ನೋಡ್ರಿ, ರಾಷ್ಟ್ರೀಯತೆಯನ್ನು ಬಿಟ್ಟು ನಾವೇನಾದರೂ ಪ್ರಾದೇಶಿಕವಾದವನ್ನು ಮಂಡಿಸಿದರೆ ಅಥವಾ ಪ್ರಾದೇಶಿಕತೆಯನ್ನು ಬೆಳೆಸಿಕೊಂಡ್ರೆ ಅದು ರಾಷ್ಟ್ರೀಯತೆಯ ವಿರುದ್ಧದ ಅಂಶ ಆಗಿರುತ್ತೆ. ಪ್ರಾದೇಶಿಕತಾವಾದ ಎಂಬುದು ಆಯ್ಕೆ ಇಲ್ಲಿ 10ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ. ಓಕೆ ವಿದ್ಯಾರ್ಥಿಗಳೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ತರಗತಿ ನಿಮ್ಮ ಮುಂಬರತಕ್ಕಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗವಾಗಲಿದೆ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.